ಮನುಷ್ಯ ಯಾವಾಗ್ಲೂ ತಾ ಮಾಡಿದ್ದು ತಾನೇ ಬಯಸಬಾರದು ಮತ್ತೊಬ್ಬರಿಗಾಗೆ ಅಂತ ಮಾಡ್ಬೇಕು ನಾನ್ ಕೆಲವೊಂದ್ ಹಳ್ಳಿಗಳನ್ನ ನೋಡಿದ್ವಿ ಹಳ್ಳಿಯಾಗೋದ್ರ ಊರಾಗ ಒಂದ್ ಗಿಡಗಳಿಲ್ರಿ ಎಲ್ಲಾ ಹಾಳಾಗಿ ಬಿಕ್ಕೋಂತವು ಮಧ್ಯಾಹ್ನದಾಗ ಜಳ ಹಾಯಾಕ್ ಹತ್ತು ಅಂತಂದ್ರ ಆ ಜಳದಾಗ ಕುಂದಿರ್ಬೇಕು ಅನ್ಸಂಗಿಲ್ಲ ನಿಂದಿರ್ಬೇಕು ಅನ್ಸಂಗಿಲ್ಲ ತಮಗ ಆಶ್ಚರ್ಯ ಅನಿಸಬಹುದು ನಮ್ಮಲ್ಲಿ ಮಹಾರಾಷ್ಟ್ರದಲ್ಲಿ ಕೆಲವೊಂದ್ ಹಳ್ಳಿಗಳಿವೆ ಹಿವರೆ ಬಾಜಾರ್ ಅಂತ ತಿಳ್ಕೊಂಡು ಆ ಒಂದ್ ಹಳ್ಳಿ ಇದೆ ನಗರ ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹೇಗೆ ಅತಿ ಬಿಸಿಲು ಅಂಥದ್ದೇ ಅತಿ ಬಿಸಿಲಿನ ಪ್ರದೇಶ ಮರಾಠವಾಡಾದೊಳಗ ನಗರ್ ಜಿಲ್ಲೆ ಅಲ್ಲಿ ಕುಡಿಯೋದಕ್ಕೂ ನೀರ್ ಇರ್ತಿರ್ಲಿಲ್ಲ ಎಲ್ಲ ಜನ ಗುಳೆ ಹೋಗ್ತಿದ್ರು ಅಂತ ಊರೊಳಗ ಒಬ್ಬ ಮನುಷ್ಯ ಪವರ್ ಅಂತ ಆ ಮನುಷ್ಯ ಮುಂದಾಳತ್ವ ವಹಿಸಿ ತಮ್ಮ ಊರೊಳಗ ಗಿಡ ಹಚ್ಚು ಕೆಲಸ ಮಾಡಿದ ಗುಡ್ಡಗಳಲ್ಲಿ ಆಮೇಲೆ ಊರು ಹೊರಗಡೆ ಎಲ್ಲಾ ಕಡೆ ಗಿಡಗಳನ್ನ ಸಣ್ಣ ದೊಡ್ಡ ಗಿಡಗಳನ್ನ ಬೆಳೆಸಿ ಸಣ್ಣ ಸಣ್ಣ ಒಡ್ಡಗಳನ್ನ ಹಾಕಿ ನೀರು ಕಟ್ಟಿದ್ರು ಇವತ್ತಿನ ದಿವಸ ಆ ಊರೊಳಗಿನ ಯಾವ ವ್ಯವಹಾರಗಳನ್ನು ಬಂದ್ ಮಾಡಿಲ್ಲ ಅವ್ರು ಆಮೇಲೆ ಆ ಊರೊಳಗ ಕರೋನಾ ಬರ್ಗೊಟ್ಟಿಲ್ಲ ಇಂಥ ಕೆಲಸ ಮಾಡಿಕೊಂಡ ಆಮೇಲೆ ಹೆಚ್ಚು ನೀರಿನ ಬೆಳೆಗಳನ್ನ ಬೆಳೆಯದೆ ಕಡಿಮೆ ನೀರಿನಲ್ಲಿ ಬೆಳೆಯುವಂತ ಈರುಳ್ಳಿ ಉಳ್ಳಾಗಡ್ಡಿ ಅಂತ ಬೆಳೆಗಳನ್ನ ಬೆಳೆದು ಇಡೀ ದೇಶಕ್ಕೆ ಆದರ್ಶ ಆಗ್ಯಾರ ಅವ್ರು ಸುಮಾರು ನೂರಾರು ದೇಶಗಳಿಂದ ಜನ ಆ ಊರ್ ಇವತ್ತು ನೋಡ್ಲಾಕ್ ಬರ್ತಾರೆ ಗಿಡದೊಳಗೆ ಊರೈತಿವ್ರು ನಾನು ರಾಜಸ್ಥಾನ್ದೊಳಗೆ ಒಂದು ಊರಿಗೆ ಹೋಗಿದ್ದೆ ಪಿಪ್ಲಾಂತ್ರಿ ಅಂತ ರಾಜ್ ಸಂಬಂಧ ಡಿಸ್ಟ್ರಿಕ್ ಒಳಗೆ ಆ ಊರಲ್ಲಿ ಆ ಗುಡ್ಡಗಳಲ್ಲಿ ಮಾರ್ಬಲ್ ತಗದ್ ತಗದು ಆ ಗುಡ್ಡಗಳನ್ನ ಕಿತ್ತೇನ್ ಹಾಕಿದಂತ ಮಣ್ಣಿತ್ತಲ್ಲ ಆ ಮಣ್ಣ ದಿನಾ ಗಾಳಿಗೆ ಹಾರಿ ಹಾರಿ ಆ ಇಡೀ ಊರ್ ಜನರಿಗೆಲ್ಲಾ ಬರಿ ಟಿ ಅಂತ ಇಂತ ರೋಗಗಳಾಗಿದ್ದು ನಿಮ್ಗೆ ಗೊತ್ತದಲ್ಲ ಒಂದು ವೇಳೆ ಮಣ್ಣಿನ ಕಣಗಳು ಹೆಚ್ಚು ನಮ್ಮ ಮೂಗಿನೊಳಗ ಆದ್ ಪುಪ್ಪುಸಕ್ ಅಂತಂದ್ರ ಫೈಬ್ರೋಸಿಸ್ ಆಗ್ತದ ಅಂದ್ರ ಈ ಪುಪ್ಪುಸದ ಗೋಡೆಗಳು ಹೊರಗೋಡೆಗಳೇನು ಅವೆಲ್ಲ ಟೈಟ್ ಆಗಿ ಆಕುಂಚನ ಪ್ರಸರಣ ಮಾಡೋ ಕೆಲಸ ಮಾಡೋದನ್ನ ಬಿಟ್ಟು ಬಿಡ್ತಾವ್ ಅಂತ ದೊಡ್ಡ ಸಮಸ್ಯೆ ಊರಲ್ಲಿ ಕುಡಿಯೋ ನೀರ್ ಇರ್ಲಿಲ್ಲ ಅಲ್ಲಿ ಶ್ಯಾಮ್ಜಿ ಅಂತಕ್ಕಂತ ಒಬ್ಬ ಸರ್ಪಂಚ್ ಬಂದ್ ಮೂವತ್ತೈದ್ ನಲ್ವತ್ತೈದು ವರ್ಷದ ಸರ್ಪಂಚ್ ಬಂದ ಬಂದವನೇ ಇಡೀ ಊರನ್ನ ಬದ್ಲಿ ಮಾಡ್ಬೇಕಂತ ಅದ್ರ ಪರಿಣಾಮ ಏನಾಯ್ತು ಅಂತಂದ್ರ ಅವರೆಲ್ಲ ಊರವರು ಕೂಡ ಒಂದಾದ ನೀರನ್ನ ತಡಿನು ಅಂದ್ರು ಗಿಡಗಳನ್ನ ಹಚ್ಚುನು ಅಂದ್ರು ಇವತ್ತಿನ ದಿವಸ ಆ ಮರಳಗಾಡಿನ ಪ್ರದೇಶದೊಳಗಿರುವಂತಹ ರಾಜಸ್ಥಾನದ ಆ ರಾಜ ಸಂಬಂಧ ಅನ್ನುವ ಜಿಲ್ಲಾ ಕೇಂದ್ರದಿಂದ ಒಂದು ಹತ್ತಿಪ್ಪತ್ ಕಿಲೋಮೀಟರ್ ಅಂತರದಲ್ಲಿರುವಂತ ಪಿಪಲಾಂತ್ರಿ ಅಂತಕಂತ ಹಳ್ಳಿಯೊಳಗೆ ಇವತ್ತ ಇಡೀ ಜಗತ್ತಿನ ಜನರೇ ಪ್ರವಾಸಕ್ಕೆ ಬರ್ತಾರೆ ಅಂದ್ರೆ ಗಿಡಗಳೇ ಗಿಡಗಳು ಊರ್ ಸುತ್ತಮುತ್ತ ಏನ್ ಮಾಡಿದ್ರು ಅಂತಂದ್ರ ಮನೆ ಮುಂದ ಗಿಡ ಹಚ್ಬೇಕು ಹಿಂದೆ ಗಿಡ ಹಚ್ಬೇಕು ಯಾರಾದ್ರೂ ಮನೆಯೊಳಗ ತೀರ್ಕೊಂಡ್ರಂತಂದ್ರ ಅವ್ರಿಗೆ ಸುಡ್ಲಾ ಕಟಿಗ್ ಬೇಕಾಗ್ತವಲ್ಲ ಅದಕ್ಕೆ ಅದ್ರ ಬದ್ಲಿಗೆ ಹನ್ನೊಂದು ಗಿಡಗಳನ್ನ ಹಚ್ಬೇಕು ಅಂತ ತಿಳ್ಕೊಂಡು ಇಡೀ ಕಾಡಿನೊಳಗ ಊರೈತೇನೋ ಅನ್ನುವಂಗ ಈ ಇಪ್ಪತ್ತು ವರ್ಷದಾಗ ಮಾಡಿದಂತಹ ಸಾಧನೆ ಅವರು ಅದೇನ್ ಬಾಳ ದೊಡ್ಡ ಹಿಂದಿನ ಸಾಧನೆ ಅಲ್ಲ ಬರೀ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಇಡೀ ಊರ ಚಿತ್ರವನ್ನೇ ಬದಲಾಯಿಸಿ ಬಿಟ್ರು ಹಳ್ಳಿ ಒಳಗ ಇವತ್ ನಿಮ್ಗ ಏನಂತೀರಿ ಜಗತ್ತಿನೊಳಗ ಇರ್ಲಾರ್ದಂತ ಎಲ್ಲ ಸೌಕರ್ಯಗಳನ್ನ ಆ ಊರೊಳಗೆ ಮಾಡ್ಕೊಂಡ್ರೆ ನಮ್ಮ ಊರೊಳಗ ನಾವ್ ಮಾಡಿದ್ವಿ ರೈತರಿಗೆ ಪ್ರತಿ ವರ್ಷ ನಾವು ಒಂದು ಅಥವಾ ಎರಡು ಪ್ರಕಾರದ ಗಿಡಗಳನ್ನು ಕೊಡ್ತೀವಿ ಅದನ್ನ ಪುಕಟೆ ಕೊಟ್ಟಿಲ್ ಮತ್ತ ಅವ್ರಿಗೆ ನಾವು ನೂರ ಐವತ್ ರೂಪಾಯಕ್ ಒಂದ್ ಮಾವಿನ ಗಿಡ ತಂದ್ರ ಅವ್ರಿಗೆ ಐವತ್ ರೂಪಾಯಕ್ ಒಂದ್ ಕೊಡ್ತೀವಿ ನೂರಕ್ಕೂ ನೂರ್ ಹಚ್ಚ ಈಗ ಆ ಹಣ್ಣುಗಳನ್ನ ತಂದು ನಮ್ಗ ಕೊಡ್ಲಾಕತ್ತರ ಒಂದ್ ವರ್ಷ ಪೇರು ಹಣ್ಣು ಕೊಡ್ತೀವಿ ಒಂದ್ ವರ್ಷ ಹಲಸಿನ ಹಣ್ಣು ಒಂದ್ ವರ್ಷ ನೀರ್ ಹಣ್ಣು ಕೊಡ್ತೀವಿ ಎಲ್ಲಾ ಹಣ್ಣುಗಳಿಂದ ಆ ಊರುಗಳು ಸಮೃದ್ಧ ಆಗ್ಬೇಕು ಆ ರೀತಿ ಹಳ್ಳಿಗಳನ್ನ ನಾವು ನಡೆಸ್ಬೇಕು ನಾನ್ ಮೈಸೂರಿಗೆ ಹೋಗಿದ್ದೆ ಮೈಸೂರು ಸಿಟಿಯಿಂದ ಸುಮಾರೊಂದು ಏಳೆಂಟು ಕಿಲೋಮೀಟರ್ ಹೋದ್ರಿ ಅಂತಂದ್ರ ಒಬ್ಬ ಇಂಜಿನಿಯರ್ ಅದಾರಿ ಚಂದ್ರಶೇಖರ್ಜಿ ಚಂದ್ರಶೇಖರ್ ಜಿ ಅಂದ್ರ ಅವ್ರ ಗಂಡ ಹೆಂಡತಿ ಹತ್ತೊಂಬತ್ ನೂರ ತೊಂಬತ್ ಮೂರೊಳಗ ಒಂದು ಇಂತ ಹಾಳ ಭೂಮಿಯನ್ನ ತಗೊಂಡು ಅದರಲ್ಲಿ ಒಂದ್ ಹದಿಮೂರ ಎಕರೆಯಲ್ಲಿ ಗಿಡಗಳನ್ನ ಹಾಕ್ಯಾರ ಸಸ್ಯಗಳು ಎಷ್ಟ ಅದಾವ ಅಂದ್ರೆ ಮೂರ್ ಸಾವಿರ ಪ್ರಕಾರದ ಸಸ್ಯಗಳಿವೆ ಆಮೇಲೆ ಅಲ್ಲಿ ಪಾತ್ರಗಿತ್ತಿ ಎಪ್ಪ ಎಂಬತ್ ಪ್ರಕಾರದ ಅದ ಪಕ್ಷಿಗಳು ನೂರಾರು ಪ್ರಕಾರದ ಪಕ್ಷಿಗಳು ತಾವೇ ಬಂದಾವ ಅಲ್ಲಿ ಅರಣ್ಯದವ್ರು ನಾವ್ರನ್ನ ಕೇಳಿದೆ ಹೆಂಗ್ ಸಾಧ್ಯ ಆತು ಅಂತ ಇದ್ರೊಳಗಿಂದ ಒಂದ್ ಕಡ್ಡಿನೂ ನಾವು ಹೊರಗೊಯ್ ಓಡಂಗಿಲ್ಲರಿ ಎಲ್ಲಾ ಇಲ್ಲೇ ಕೊಳಸ್ತೀವಿ ಇಲ್ಲೇ ಹಾಕ್ತಿವಿ ನೀವ್ ಹೆಂಗ್ ಬದುಕ್ತಿರಿ ಈ ಗಿಡದ ಮಧ್ಯದೊಳಗೆ ಏನ್ ಬಿಸಿಲು ಇರ್ತೈತಲ್ಲ ಅದ್ರೊಳಗ ನಾವ್ ಕಾಳ ಕಡಿ ಹಾಕ್ತಿವಿ ನಮ್ಮ ಮನಿಗ್ ಉಣ್ಣಷ್ಟ ಕಾಳ ಕಡಿ ಬರ್ತಾವ ಆಮ್ಯಾಗ ಇನ್ಕಮ್ ಎಷ್ಟ ಐತಿ ಅಂದ್ರ ತಿಂಗ್ಳಿಗ್ ಏನು ಇಲ್ಲಂತಂದ್ರು ಐದರಿಂದ ಆರು ಲಕ್ಷ ರೂಪಾಯಿ ನಾವ್ ಗಳಿಸ್ತೀವಿ ಅಂತೇಳಿ ಜೇನು ಕೃಷಿ ಅದ್ರೊಳಗ ಮಾಡ್ತಾ ಇದಾರೆ ಜೇನು ಗೂಡುಗಳು ಸಿಕ್ಕಾಪಟ್ಟೆ ಗೂಡುಗಳು ತಾವೇ ಬಂದ್ಬಿಟ್ಟವ್ ಇವ್ರ ಬರೇ ಜೇನ್ ತಕ್ಕೋತಾರ ಅದ್ರೊಳಗಿಂದು ವನಸ್ಪತಿ ಗಿಡಗಳು ಅದಾವಲ್ಲ ಸಣ್ಣ ಕುಟ್ಟು ಔಷಧಗಳನ್ನ ತಯಾರ ಮಾಡ್ತಾರ ಅವನ್ ಜನ ಹತ್ತೇಳ ಪ್ರಕಾರ ಸಾಬೂನುಗಳನ್ನ ತಯಾರ ಮಾಡ್ಯಾರ ವನಸ್ಪತಿ ಔಷಧಗಳನ್ನ ತಯಾರು ಮಾಡ್ಯಾರ ಆಮೇಲೆ ಅವ್ರು ಹೇಳಿದ್ರು ನೋಡ್ರಿ ಜ್ವರ ನಾವ್ ಯಾವ್ದೂ ಕಾಯ್ಪಲ್ಯ ಎಲ್ಲಿಂದ ತರಂಗಿಲ್ಲ ಅಂತ ಹೇಳಿದ್ರು ಇಲ್ಲಿ ಮೂರ್ ಸಾವಿರ ಪ್ರಕಾರದ ವನಸ್ಪತಿ ಅದಾವೆ ಬೇರೆ ಬೇರೆ ಗಿಡಗಳು ಇದ್ರೊಳಗೆ ಎಂಬತ್ ಪರ್ಸೆಂಟ್ ಗಿಡಗಳ ತಾಪಲ್ ಏನೈತಲ್ಲ ಇವು ನಮ್ ತರಕಾರಿ ಅಂತ ನಾವ್ ಬಳಸ್ತೀವಿ ಅಂತ ಹೇಳಿ ಹಿಂಗಾಗಿ ಇವತ್ತು ತುಂಡುದನ್ನ ಹೊಳ್ಳಿ ಉಡ್ಬೇಕಾದ್ರ ಆರ್ ತಿಂಗಳ ಪಾಳೆ ಬರ್ತೈತ್ರಿ ಅಂತ ಹೇಳಿದ್ರ ಅಷ್ಟು ಪ್ರಕಾರದ ತರಕಾರಿ ನಮ್ಮಲ್ಲಿ ಐತಿ ಅಂತ ಮನಸಾ ಸತತ ಸ್ಮರಣೀಯ